ಮೂರು ಶುಕ್ರವಾರಗಳ ಕಾಲ ದೇವರ ಕೋಣೆಯಲ್ಲಿ ದೀಪವನ್ನು ಈ ರೀತಿ ಬೆಳಗುತ್ತಾರೋ ಅವರ ಮನೆಯಲ್ಲಿ ಮಹಾಲಕ್ಷ್ಮಿ ತಾಂಡವವಾಡುತ್ತಾಳೆ. ದರಿದ್ರ ದೋಷಗಳು ಕಳೆದು ಹೋಗುತ್ತದೆ. ಬಡತನ ನಿವಾರಣೆಯಾಗಿ ಕೈತುಂಬ ದುಡ್ಡು ಸೇರುವ ಸಾಧ್ಯತೆ ಇರುತ್ತೆ. ಸಾಲದ ಸಮಸ್ಯೆಗಳು ಕೂಡ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತದೆ. ಆ ದೀಪ ಯಾವುದು, ಯಾವ ವಿಧಾನದಲ್ಲಿ ಹಚ್ಚಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare Facebook page, YouTube ಚಾನಲನ್ನು ಲೈಕ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂತಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಸಮಸ್ಯೆಗಳು ಮತ್ತು ಪರಿಹಾರಗಳ ಮಾಹಿತಿಯ ವಿಡಿಯೋಗಳು ಪ್ರತಿದಿನ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಜೀವನದಲ್ಲಿ ಕಷ್ಟಗಳು ಸಾಮಾನ್ಯವಾಗಿ ಬಂದೇ ಬರುತ್ತದೆ. ಅದಕ್ಕೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಗೆ ನಿಮ್ಮ ಸಮಸ್ಯೆಗಳನ್ನು ಹೇಳಿ ಉಚಿತವಾಗಿ ಬಗೆಹರಿಸಿಕೊಡುತ್ತಾರೆ. ಇನ್ನು ಮನೆಯಲ್ಲಿ ದೀಪವನ್ನು ಯಾವ ರೀತಿ ಬೆಳಗಬೇಕು, ಶುಕ್ರವಾರದ ದಿನ ಯಾವ ಸಮಯದಲ್ಲಿ ಇದನ್ನು ಮಾಡಬೇಕು ಅನ್ನುವುದಾದರೆ, ದೀಪ ಹಚ್ಚುವ 3 ದಿನದ ಮೊದಲಾಗಿಯೇ ಮಣ್ಣಿನ ಪಾತ್ರೆ ಅಥವಾ ಒಂದು ಮಣ್ಣಿನ ತಟ್ಟೆಯನ್ನು ಮನೆಗೆ ತರಬೇಕು. 2 ಮಣ್ಣಿನ ದೀಪವನ್ನು ತರಬೇಕು. ಒಂದು ದೀಪ ದೊಡ್ಡದಾಗಿ ಇರಬೇಕು, ಇನ್ನೊಂದು ದೀಪ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿರಬೇಕು. ಶುಕ್ರವಾರ ಇದನ್ನು ಮಾಡುವ ಸಮಯ ಬೆಳಗಿನ ಜಾವ 5:30ರಿಂದ 7:30 ಒಳಗಾಗಿ ಮಾಡಬೇಕು. ಅದಕ್ಕೆ ನೀವು ಬೆಳಿಗ್ಗೆ 4 ಗಂಟೆಗೆದ್ದು ಸ್ನಾನಾದಿಗಳನ್ನು ಮಾಡಿ ಪೂಜೆಗೆ ಸಿದ್ಧ ಮಾಡಿಕೊಂಡಿರಬೇಕು. ಮಣ್ಣಿನ ತಟ್ಟೆಯನ್ನು ನೀರಿನಲ್ಲಿ ಪ್ರೋಕ್ಷಣೆ ಮಾಡಿ ಅರಿಶಿಣದಿಂದ ಚೆನ್ನಾಗಿ ಅದನ್ನು ಸವರಬೇಕು. ಮಹಾಲಕ್ಷ್ಮಿಯ ಸ್ವರೂಪವೇ ಕಲ್ಲುಪ್ಪು. ಬೇರೆ ಯಾವುದೇ ರೀತಿಯಾದಂತಹ ಉಪ್ಪನ್ನು ಬಳಸಬಾರದು, ಕಲ್ಲುಪ್ಪೇ ಆಗಿರಬೇಕು. ಕಲ್ಲುಪ್ಪನ್ನು ಆ ತಟ್ಟೆಯ ತುಂಬ ತುಂಬಬೇಕು. ಒಂದು ದೊಡ್ಡದಾದ ದೀಪವನ್ನು ಕೂಡ ಅದರ ಮೇಲಿಡಬೇಕು. ಈಗ ಅದಕ್ಕೂ ಸಹ ನೀವು ಅರಿಶಿಣವನ್ನು ಹಚ್ಚಬೇಕು. ಸ್ವಲ್ಪ ಅಕ್ಷತೆ ಕಾಳುಗಳನ್ನು ಆ ದೀಪಕ್ಕೆ ಹಾಕಿದ ಬಳಿಕ ಪುಟ್ಟದಾದ ದೀಪವನ್ನು ಅದರ ಮೇಲಿಡಬೇಕು. ತುಂಬ ಪವಿತ್ರವಾದಂತಹ ಎಳ್ಳೆಣ್ಣೆ, ಇದು ದೈವ ಅನುಗ್ರಹ ಆಗುವಂತಹ ಎಣ್ಣೆ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಈ ಎಣ್ಣೆ. ಈ ಎಳ್ಳೆಣ್ಣೆಯನ್ನು ಅದಕ್ಕೆ ಹಾಕಿ ಬತ್ತಿಯನ್ನು 3 ಮುಖ ಮಾಡಿ ಹಚ್ಚಬೇಕು. ದುಡ್ಡು ಕಾಸಿನ ಸಮಸ್ಯೆಗಳು ಕಳೆದು ಹೋಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಶುಕ್ರವಾರ ಬೆಳಿಗ್ಗೆ ನಾವು ಹೇಳಿದ ಆ ಸಮಯಕ್ಕೆ ಮಾಡಬೇಕು. ಆಗದಿದ್ದವರು ಶುಕ್ರವಾರ ಸಂಜೆ 6:30ರಿಂದ 7:30 8 ಗಂಟೆಯೊಳಗೆ ಇದನ್ನು ಮಾಡಬಹುದು. 3 ಶುಕ್ರವಾರಗಳು ಸತತವಾಗಿ ಇದನ್ನು ಮಾಡಬೇಕು. ಪ್ರತಿ ಶನಿವಾರ ಈ ಕಲ್ಲುಪ್ಪನ್ನು ತೆಗೆದುಕೊಂಡು ಶೇಖರಣೆ ಮಾಡುತ್ತಾ ಬರಬೇಕು. 3 ಶನಿವಾರ ಈ ಕಲ್ಲುಪ್ಪನ್ನು ಶೇಖರಣೆ ಆದ ಬಳಿಕ ಅದನ್ನು ಯಾರೂ ಓಡಾಡದೆ ಇರುವ ಜಾಗದಲ್ಲಿ ಅರಳಿ ಮರದ ಬುಡಕ್ಕೋ ಅಥವಾ ಯಾವುದೋ ಒಂದು ಗಿಡದ ಬುಡಕ್ಕೋ ಅದನ್ನು ಎರಚಿ ಬರಬೇಕು. ಈ ರೀತಿ ಮಾಡಿ ಖಂಡಿತವಾಗಿಯೂ ಹಣಕಾಸಿನ ಸಮಸ್ಯೆ ಮನೆಯಲ್ಲಿ ಇರುವುದಿಲ್ಲ. ಯಾವ ಮನೆಯಲ್ಲಿ ಮಹಾಲಕ್ಷ್ಮಿ ಆಗಮನ ಇರುತ್ತದೋ ಆ ಮನೆ ತೊಂದರೆಗಳಿಂದ ಮುಕ್ತವಾಗುತ್ತದೆ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿಂದ ಕೊರಗುತ್ತಿದ್ದರೂ ವಶೀಕರಣ ಸ್ಪೆಷಲಿಸ್ಟ್ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಫೋನ್ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತವಾಗಿ ಪರಿಹಾರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ.